ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ತುಂಬಾ ಹೆಲ್ಪ್ಫುಲ್ ಆದ ವಿಡಿಯೋ ಅಂತ ಹೇಳ್ಬೋದು. ಅದರಲ್ಲೂ ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಅವ್ರಿಗೆ ಏನೆಲ್ಲ ಕನ್ಫ್ಯೂಸನ್ಸ್ ಇದೆ ಆರಿ ವರ್ಕ್ ಬಗ್ಗೆ, ಅದರಲ್ಲೂ ವರ್ಕ್ ಮಾಡುವಾಗ ಏನು ಸ್ಟಾರ್ಟಿಂಗಲ್ಲಿ ನಾವು ವರ್ಕ್ ಮಾಡುವಾಗ ತುಂಬಾ ಭಯ ಇರುತ್ತೆ, ಏನು ಗಾಬರಿ ಆಗುತ್ತೆ, ಮತ್ತು ಏನೇನೋ ಕನ್ಫ್ಯೂಷನ್ಸ್ ಇರುತ್ತೆ, ಏನೇನೋ ಕ್ವಶನ್ಸ್ ಬರುತ್ತೆ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಈಗ ಶುರು ಮಾಡೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಹೊಸದಾಗಿ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಟಾಪಿಕ್ ಏನಂದರೆ, ನೋಡಿ, ಇದು ವರ್ಕ್ ಮಾಡಿದ್ದೀನಿ ನಾನು. ಈ ವರ್ಕ್ ಮಾಡಿದಾಗ ನಿಮ್ಗೆ ಅನಿಸ್ಬೋದು ಮೇಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಇದು ಕೆಳಗಡೆ ನಾವು ಈಗೆಲ್ಲ ಇಷ್ಟೆಲ್ಲ ನಾಟ್ಸನ್ನು ಹಾಕಿದ್ದೀವಿ. ಇಷ್ಟೆಲ್ಲ ನಾಟ್ಸನ್ನು ಹಾಕಿರುವಂಥದ್ದು ಕೆಳಗಡೆ ನಮಗೆ ಯಾವ ರೀತಿ ಕಾಣ್ಬೋದು, ಮತ್ತು ಅದು ಯಾವುದೇ ಪ್ರಾಬ್ಲಮ್ ಆಗೋದಿಲ್ವಾ, ಯಾವ ರೀತಿ ಏನೆಲ್ಲ ಸುಮಾರು ಕನ್ಫ್ಯೂಷನ್ಸ್ ಇರುತ್ತೆ. ಇದು ನನಗೂ ಇತ್ತು. ಮತ್ತು ಒಂದಷ್ಟು ಜನ ಕೇಳ್ತಾನೆ ಇದ್ರಿ, ತೋರಿಸಿ ಅದು ವರ್ಕ್ ಮಾಡಿದಾಗ ಕೆಳಗಡೆ ಯಾವ ರೀತಿ ಬರುತ್ತೆ, ಅದೇನು ತೊಂದರೆ ಆಗಲ್ವಾ, ಮತ್ತು ನಾಟ್ ಬಿಚ್ಚೋಗೋದಿಲ್ವಾ, ನಾವು ಕೈಯಲ್ಲಿ ವರ್ಕ್ ಮಾಡೋದ್ರಿಂದ ನಾಟ್ ಬಿಚ್ಚೋಗೋದಿಲ್ವಾ, ಏನೇನೋ ಕನ್ಫ್ಯೂಷನ್ಸು ಕೇಳ್ತಾನೆ ಇದ್ರಿ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ಎಲ್ಲ ವರ್ಕು ಕಂಪ್ಲೀಟ್ ಆಗಿದೆ. ಈಗ ನಾವು ಕೆಳಗಡೆ ಯಾವ ರೀತಿ ಬರುತ್ತೆ ಇದು ಅಂತ ಇದನ್ನು ಸ್ಟಿಚ್ ಮಾಡಬೇಕೀಗ ನಾನು ಸ್ಟಿಚಿಂಗ್ ವಿಡಿಯೋನು ಖಂಡಿತ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಬರುತ್ತೆ. ಮತ್ತು ಇವೆಲ್ಲ ಡೋರಿಗೆ ಮಾಡಿರುವಂಥದ್ದು ನೋಡಿ, ಹಿಂದೆ ಬರುತ್ತೆಲ್ಲ ಲಟ್ಕನ್ ಬರುತ್ತೆ, ಬ್ರೈಡಲ್ ಲಟ್ಕನ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತಲೂ ಖಂಡಿತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಇವೆಲ್ಲ ಟಿಪ್ಸನ್ನು ತಿಳ್ಕೊಂಡ್ರೆ ನೀವು ಮುಂದೆ ಫ್ಯೂಚರಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಆರಿ ವರ್ಕ್ದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಡಿಸೈನ್ಸ್ ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡ್ಬೋದು. ಈಗ ಮೇಯ್ನ್ ಥಿಂಗ್ ನೋಡಿ, ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸುವಂಥದ್ದು ಕೆಳಗಡೆ ಈ ರೀತಿ ಬರುತ್ತೆ. ಏನು ಗಲೀಜು ಇರಲ್ಲ ಫ್ರೆಂಡ್ಸ್, ಜಾಸ್ತಿ ಏನು ಗಂಟು ಗಂಟಂಗೆ ಅಸಹ್ಯವಾಗಿ ಕಾಣಿಸೋದು ಅಂಥದ್ದು ಏನೂ ಇರಲ್ಲ. ನೋಡಿ, ಈ ರೀತಿ ಬರುತ್ತೆ. ನೀವು ಸುಮಾರು ಜನ ಸುಮಾರು ದಿನದಿಂದ ಕೇಳ್ತಾನೆ ಇದ್ರಿ, ಇದನ್ನು ತೋರಿಸಿ ಯಾವ ರೀತಿ ಬಂತು, ಮೇಲೆ ಎಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ, ಒಳಗಡೆ ಇನ್ಸೈಡ್ ಯಾವ ರೀತಿ ಇರುತ್ತೆ ಅಂತ ಈ ರೀತಿ ಬರುತ್ತೆ. ಈಗ ಇದೆಲ್ಲ ನಾವೇನು ಮಾಡಬೇಕು, ಎಕ್ಸ್ಟ್ರಾ ಇನ್ನೂ ಫಿನಿಶಿಂಗ್ ಎಲ್ಲ ವರ್ಕ್ ಫಿನಿಶಿಂಗ್ ಆಗಿದೆ. ಈಗ ನಾವು ಸ್ಟಿಚಿಂಗ್ ಮಾಡಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ನೋಡಿ ಎಕ್ಸ್ಟ್ರಾ ಏನು ದೊಡ್ಡ ದೊಡ್ಡ ದಾರ ಇದೆ ಅದೆಲ್ಲನೂ ತೆಗೆದುಬಿಟ್ಟು ನಾವು ಇದನ್ನು ಸ್ಟಿಚಿಂಗ್ ಮಾಡೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಕೆಲವ್ರು ಕೇಳಿದ್ರಿ, ಇದು ಈ ರೀತಿ ಹಿಂದೆ ಇರುವಂಥದ್ದು ನಾವು ನಾಟ್ ಹಾಕಿರುವಂಥದ್ದು ಬಿಚ್ಚೋಗ್ಬಿಡಲ್ವಾ ಅಂತ. ಅದಕ್ಕೋಸ್ಕರನೇ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಿಮಗೆ ನಾಟ್ ಹಾಕೋದನ್ನು ಪರ್ಫೆಕ್ಟಾಗಿ ಹೇಳಿಕೊಟ್ಟಿದ್ದೀನಿ. ಅದನ್ನು ಮಿಸ್ ಮಾಡದೆ ಫಾಲೋ ಮಾಡಿದ್ರೆ ಖಂಡಿತ ಯಾವುದೇ ಪ್ರಾಬ್ಲಮ್ ಇಲ್ಲ. ನಿಮ್ಮ ಬ್ಲೌಸು ಹರಿದ್ರೂ ಇದು ಯಾವುದೇ ಪ್ರಾಬ್ಲಮ್ ಬರೋಲ್ಲ. ಮತ್ತು ಇದಕ್ಕೆ ಸೇಫಾಗಿ ನಾವು ಲೈನಿಂಗ್ ಹಾಕ್ತೀವಿ. ಯಾಕೆಂದರೆ ಇದೇ ರೀತಿ ಹೊಲ್ದು ಬಿಟ್ರೆ ನಮಗೇನಾದ್ರು ಸಿಕ್ಕಾಕೊಂಡಾಗ ಮಾಡಿದಾಗ ಇದು ದಾರ ಆಗಿರೋದ್ರಿಂದ ಕೀಳೋ ಚಾನ್ಸಸ್ ಇರುತ್ತೆ ಈ ರೀತಿ. ಈಗ ನಾವು ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡೋದ್ರಿಂದ ಇದು ಫುಲ್ಲು ಪ್ಯಾಕ್ ಆಗುತ್ತೆ. ಈಚೆ ಯಾವುದೇ ಕಾಣದೇ ಇರೋ ರೀತಿ, ಜೊತೆಗೆ ಈ ಏನಿದೆ ಸ್ಟಿಚ್ಚು ಈಚೆ ಬರದೇ ಇರೋ ರೀತಿ ಫುಲ್ಲು ಪ್ಯಾಕ್ ಆಗುತ್ತೆ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಇನ್ನೊಂದು ಸತಿ ಹೇಳ್ತೀನಿ, ಈ ವರ್ಕಲ್ಲಿ ಹಾಕಿರುವಂಥ ನಾಟ್ ಇದು ಇನ್ಸೈಡ್ ಒಳಗಡೆ ನೋಡಿ, ಒಳಗಡೆನೂ ಅಷ್ಟು ಮುದ್ದಾಗಿ ಕಾಣಿಸ್ತಿದೆ. ಏನು ಅಷ್ಟೊಂದು ರಫ್ ಆಗಿ ಏನು ಅಸಹ್ಯವಾಗಿ ಏನು ಕಾಣಿಸ್ತಾ ಇಲ್ಲ. ಆದ್ರೂ ಇದಕ್ಕೆ ಲೈನಿಂಗ್ ಹಾಕೋದ್ರಿಂದ ಫುಲ್ಲು ಫಿನಿಶಿಂಗ್ ಆಗಿರುತ್ತೆ. ಈ ರೀತಿ ಟಿಪ್ಸನ್ನು ಎಲ್ಲೂ ಹೇಳಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದ್ರು ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ಖಂಡಿತ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಬ್ಯಾಕ್ ಆಯಿತು, ನೋಡಿದ್ರಲ್ಲ ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಇನ್ಸೈಡ್ ಹಿಂದೆ ಬರುತ್ತೆ ನೋಡಿ ರಫು ಅದು. ಆದ್ರೂ ಅದೇನು ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ. ನಾನು ಅಲ್ಲಲ್ಲೇ ಕಟ್ ಮಾಡಿದ್ದೀನಿ. ಎಕ್ಸ್ಟ್ರಾ ಇರುವಂಥದ್ದನ್ನು ಈಗ ಕಟ್ ಮಾಡಿ ನಾನು ಇವು ಡೋರಿ ಇದು ಇದನ್ನು ಸ್ಟಿಚಿಂಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಮೇಲ್ಗಡೆ ಈ ರೀತಿ ಬರುತ್ತೆ ನೋಡಿ, ಮೇಲ್ಗಡೆ ಲುಕ್ಕು ಔಟ್ಲುಕ್ ಇಲ್ಲಿ ಈ ರೀತಿ ಇದೆ. ಇದು ಬ್ಯಾಕ್ ಸೈಡ್ ಆಯಿತಾ. ಈಗ ನಾನು ಫ್ರಂಟ್ ಸೈಡನ್ನು ತೋರಿಸ್ತೀನಿ. ಇದು ಕಟಿಂಗ್ ಯಾವ ರೀತಿ ಮಾಡ್ಕೋತೀನಿ ಅಂತಲೂ ಖಂಡಿತ ತೋರಿಸ್ತೀನಿ, ಮಿಸ್ ಮಾಡ್ದಂತೆ ವೀಡಿಯೋನ ನೋಡಿ. ಕಟಿಂಗ್ ವೀಡಿಯೋನೂ ಅಪ್ಲೋಡ್ ಮಾಡೋದಿದೆ. ಈಗ ನೋಡಿ, ಇದು ಫ್ರಂಟು ಸಾಕು ಇಷ್ಟು ಡಿಸೈನು. ಇದು ಈ ರೀತಿ ಬಂದಿದೆ. ಇನ್ಸೈಡ್ ಯಾವ ರೀತಿ ಬಂದಿದೆ ಅಂತ ಈಗ ತೋರಿಸ್ತೀನಿ ನೋಡಿ. ವಾವ್, ನೋಡಿ ಇದು ಅಷ್ಟೇ, ಯಾವುದೇ ರಫ್ ಇಲ್ಲ. ಎಕ್ಸ್ಟ್ರಾ ಇರುವಂಥ ನೋಡಿ ಇಷ್ಟು ದೊಡ್ಡಕ್ಕಿರುವಂಥ ದಾರನ ನಾನು ಟ್ರಿಮ್ ಮಾಡ್ತೀನಿ, ಕಟ್ ಮಾಡ್ತೀನಿ. ಅದು ನೀಟಾಗಿರುತ್ತೆ. ಇಲ್ಲಿ ನೋಡಿ, ನಾನು ಬೀಡ್ಸ್ ವರ್ಕ್ ಮಾಡಿರುವಂಥದ್ದೆಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ಈ ರೀತಿ ಬರುತ್ತೆ. ಜೊತೆಗೆ sleeves friends, bridal heavy bridal sleeves design. ಇದು ಸ್ಟಿಚ್ ಮಾಡಿದ ಮೇಲೆ ಯಾವ ರೀತಿ ಬಂತು ಅಂತ ಖಂಡಿತ ತೋರಿಸ್ತೀನಿ ಒಂದು ವೀಡಿಯೋ ಮಾಡಿ. ನೋಡಿ ಈ ರೀತಿ ಇದೆ, ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅನ್ನೋರು ಖಂಡಿತವಾಗ್ಲೂ ಹಿಂದಿನ ವೀಡಿಯೋಸ್, ಜಾಸ್ತಿ ಹಿಂದೆ ಏನಿಲ್ಲ, ಇದ್ರ ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡ್ ಇನ್ಸೈಡ್ ರಫ್ ಹೊಲ್ಗೆ ಬರುತ್ತಲ್ಲ, ಆ ಇನ್ಸೈಡಲ್ಲಿ ಬಂದಿರುವಂಥ ಸ್ಟಿಚಸ್ಸು. ಇದು ಅಷ್ಟೇ, ಯಾವುದೇ ತೊಂದರೆ ಇಲ್ಲ. ಇಲ್ಲಿ ನೋಡಿ, ಇಷ್ಟು ಉದ್ದ ಬಂದಿರುವಂಥ ಥ್ರೆಡ್ಡನ್ನು ನಾನು ತೆಗಿತೀನಿ. ಈ ಥ್ರೆಡ್ಡನ್ನು ತೆಗಿಬೇಡಿ, ಇಲ್ಲಿಗೂ ಇಲ್ಲಿಗೂ ಕನೆಕ್ಟ್ ಆಗಿರೋ ಥ್ರೆಡ್ಡನ್ನು ತೆಗಿಬೇಡಿ. ಹಿಂಗೆ ಈ ರೀತಿ ಇರುವಂಥ ಥ್ರೆಡ್ಡನ್ನು ತಗೊಂಡ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿದೆ ಅಂತ. ಇದು ಲೈನಿಂಗ್ ಬರೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ಪ್ರಾಬ್ಲಮ್ ಇಲ್ಲ.
ಯಾವುದೇ ಸ್ಟಿಚ್ಚು ಬಿಚ್ಚೋಗುತ್ತೆ ಅನ್ನುವಂಥ ಭಯ ಬೇಡ, ಅನುಮಾನ ಬೇಡ, ನಿಮಗೆ ಕನ್ಫ್ಯೂಷನ್ ಅಂತೂ ಬೇಡವೇ ಬೇಡ. ಖಂಡಿತ ಈ ವಿಡಿಯೋ ನೋಡಿದರೆ ನಿಮಗೆ ಇದ್ರ ಬಗ್ಗೆ ಫುಲ್ ಕ್ಲಾರಿಟಿ ಗೊತ್ತಾಗಿರುತ್ತೆ ಅಂತ ಹೇಳ್ತಾ ನೋಡಿ, ಇದು ಸ್ಲೀವ್ಸ್ ಮತ್ತು ಇದು ನೋಡಿ, ಇದು ಬ್ಯಾಕ್ಸ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು, ಇದಿಷ್ಟನ್ನು ಈಗ ರೆಡಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ಸ್ ಇದ್ದರೂ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಅದ್ರ ಬಗ್ಗೆನೂ ವಿವರಣೆ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಖಂಡಿತ ಶೇರ್ ಮಾಡಿ, ನಮ್ಮ ಚಾನಲನ್ನು ರೆಕಮೆಂಡ್ ಮಾಡಿ ಫ್ರೆಂಡ್ಸ್. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರೆಕಮೆಂಡ್ ಮಾಡಿ. ನಮ್ಮ ಚಾನಲ್ ಎಷ್ಟು ಬೆಳೆಯುತ್ತೋ ಅಷ್ಟು ಡಿಸೈನ್ಸು ನಿಮಗೆ ಖಂಡಿತ ಕಲಿಯೋದಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇಂಥ ಯಾವುದೇ ರೀತಿ ನಿಮಗೆ ಏನಾದರೂ ಟಿಪ್ಸ್ ಬೇಕು ಅಂತಂದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಖಂಡಿತ ಅದನ್ನು ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.